ಅಲ್ಲ, ಕೊಟ್ಬಿಟ್ಟಿದೆ ಅಷ್ಟೇ. ಬಿಟ್ಬಿಡುತ್ತೆ ಹಬಾಕಿ ತಂದೆ ಸೊಪ್ಪು ಕೂತ್ಬಿಟ್ಟವನೆ. ನೀನು ಒಬ್ಬ ನಾನು ಬಿಡಿಸೋದಲ್ಲ, ಇದು ಕಟ್ಟಾಕೋದು ನಾನು.
ಫಸ್ಟು ವರ್ಷದ ಮೇಲೆ 2 ತಿಂಗ್ಳಿಗೆ ಬಂದಿರೋದು ಹೊಲ್ತಕ್ಕೆ ನಾವು ಫಸ್ಟ್ ಟೈಮ್ ಅಲ್ವೇ ಮಗಳೇ?
ಯಾಕೆ? ಏಯ್
ಎಷ್ಟು ದಿನ ಆಗಿದ್ದು ಬಂದು? ನಾನು ಬಂದು ತುಂಬ ದಿನ ಆಗಿತ್ತು,
ಬಂಗಾರಿ,
ನೀನಿದೆ ಫಸ್ಟ್ ಟೈಮ್.
ಬಂಗಾರಿ ನೀನು.
ಹ್ಞೂ ಬಂಗಾರಿ. ಏನಣ್ಣ ಗಿಡಗಳೆಲ್ಲ ಹಾಕ್ಬಿಟ್ಟವ್ರಣ್ಣ ಅವರು.
ನೋಡಿ ಯಾವುದೆಲ್ಲ ಎಳ್ನೀರುಗಳು
ಕಾಯಿ ಆಗೋನೆ ಮುಂದದೆ
ಅದಕ್ಕೆ ಹಂಗೆ ಎಳ್ನೀರು ಹವೆ ಇದರಲ್ಲಿ
ನೋಡ್ಬೇಕು. ಮೇಲೆ ಇರೋ ಅದು ಎಳ್ನೀರೆ.
ಗಂಜಿ ಇದೆ.
ಯಾವ್ದಳ ಎಳ್ನೀರದೆ, ಅದು ಎಳ್ನೀರು ಕಿತ್ತಾಕಣ.
ಹಾಂ, ಅದು ಎಳ್ನೀರಕ್ಕ.
ಆಯಿತು ಆಯ್ತು.
ನಾನು ಮಿಷಿನ್ ರೆಡಿ ಮಾಡ್ಸಕ್ಕೆ ಹೋಗ್ಬಂದು.
ಹ್ಞೂ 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 ಅಲ್ವಾ? ಎಣ್ಣೆ ಹಾಕಿ ನಮ್ಗೆ.
ನಿನ್ನೆ ಸ್ನಾನ ಮಾಡಿಸಿದ್ವಲ್ಲ ತಲೆಗೆ. ಕೊಡೆ ನನಗೆ.
ನಿಂಗಿಲ್ಲ ನಿಂಗಿಲ್ಲ, ಇಲ್ಲ ಇಲ್ಲ ಇಲ್ಲ, ನಿಂಗೆ ನಿಂಗಿಲ್ಲ. ಗುಮಾ ಇನ್ನೊಮ್ಮೆ ಕಣು. ಬಂಗಾರಿ ಬಂಗಾರಿ ಬಂಗಾರಿ. ಹಲೋ, ಅಲ್ಲಿಗೆ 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 ತಗೋತಾರೆ.
ಹ್ಞೂ ಮಮ್ಮಿಗೆ ಎರಡು ಅಲ್ಲಿಗೆ ಎತ್ಕೊಂಡು ಹೋಗೋದು.
ಇವಾಗ ಅದಾಗಿಲ್ವೇ? ಎಳ್ನೀರು ಹಿಂಗೆ ಇರ್ಬೇಕು ನಮ್ಗೆ, ನಮ್ಗೆ ಎಳ್ನೀರು ಹಿಂಗೆ ಇರಬೇಕು.
ಹಾಂ
ಕಡಿಮೆ ಆಗಿದೆ, ತಿರ್ಗಾ ಈ ಕಡೆ ಸ್ಟಾರ್ಟ್ ಮಾಡ್ತವೆ.
ಒಂದು ಅಷ್ಟೇನೇ ಇರಲಿಲ್ಲ.
ಇದ್ದಿಲ್ಲ, ತಿರ್ಗಾ ಸ್ಟಾರ್ಟ್ ಮಾಡ್ತವೆ.
ಅಲ್ಲಿ ಹೊಸಿದ್ರೇನ ಬರುತ್ತಾವ ಮಾತ್ರ.
ಲಾಟ್ ಲಾಟ್
ಅವ್ರ ಹೊಲ್ದಾಗ ಇದ್ದ ಜೋರಾಗೆ.
ತಿಂತಾದೆ ಚಿನ್ನ ಮರಿ.
ಹ್ಞೂ ಕೊಡ್ಬೇಕಂದ್ರೆ ಕೊಡೋ ಕೈ ನೋಡು. ಹ್ಞೂ.
ಕೊಡಬೇಕೆ ಇನ್ನ ಕಾಯಿ? ಇದು ಮಾಮ ಕುಡಿದು ಬಿಡ್ತಾನೆ, ಚೆಕ್ ಕೊಡ್ತಾನೆ. ಅಯ್ಯೋ, ಹಸಿರು ಕೊಡೋ ಸೇತಿಗೆ ಒಂದು. ಇದು ಕೊಡ್ತೇನೆ ಕೊಡ್ತೇನೆ. ಸೇತಿಗೆ ಒಂದು ಹೊಡ್ಕೊಡು ಹಸಿರು.
ಚೆನ್ನಾಗಿದ್ದೀರಣ್ಣ?
ಹೊಡೆದಾಗಲ್ಲ, ಇನ್ನೂ ಇದು ತುಂಬ.
ಹಾಂ, ಇಲ್ಲ.
ಬಾ.
ಇವಾಗ ಎಳ್ನೀರು ಕುಡ್ಕೊಂಡು ಮನೆಗೆ ಹೋಗೋಕ್ಕೆ ಬಂದಿದ್ದು. ಹಾಂ, ನೋಡ್ದ ಆ ತೋಟನ? ಇನ್ನೂ ಆ ಕಡೆ ಎಲ್ಲ ತೋರಿಸ್ಲಿಲ್ಲ, ಬರೀ ಇಲ್ಲಿ ಮಾತ್ರ ಅಲ್ಲಪ್ಪ.
ಏನು ನಡೆಯೋ?
ಫುಲ್ಲು. ಸೆಟ್ ಇದು. ಇದು ಬೋರ್ವೆಲ್ದು. ನೆಕ್ಸ್ಟ್ ಇದು ಎಲ್ಲ ಫುಲ್ಲು ನಮ್ಮದೇ. ಅಷ್ಟು ಅದು ಟ್ರಾನ್ಸ್ಫಾರ್ಮರ್ ಪಟ್ಟಿ ನಾವು ಕೊಡೋದಾಗಿದೆ. ಅದೆಲ್ಲ ಸುತ್ತಾ ಇದೆ ನೋಡಿ ನಮ್ಮ ತೋಟದಲ್ಲಿ. ಇವಾಗ ಇದ್ರಲ್ಲ ಕುಯ್ತಾ ಇರೋದಣ್ಣ ನೀನು? ಈ ಕಟ್ಟಿ ತೋಟನೇ ಕುಯ್ತಾ ಇರೋದು? ಇತ್ತಾನೆ ಕುಯ್ತಾ ಇರೋದು ಇವಾಗ ಚಾಕಿಗೆ. ಫುಲ್ಲು.
ಹಾಂ,
ತಗೊಂಡ ಇವು.
ಬಿಟ್ಕೊಳ್ಳಿ, ಕೊಟ್ಬಿಡು ಹಂಗೆ ತಗೊಳ್ಳೋ.
ಎಲ್ಲಿ ಹಿಡ್ಕೋಬೇಕನ ನಾನೇ?
ಇಟ್ಕೋ.
ಕೊಟ್ಬಿಡ್ತು.
ಬಚ್ಚ ನೀನು.
ಮತ್ತೆ ಎಣ್ಣೆ ಉಳ್ಕೋದಾಗ್ಬಿಟ್ಟು ಬರ್ತೀನಿ. ಬಿಡ.
ಬಾಯ್ ಬಾಯ್. ಅಲ್ಲಿದ್ದ ಸೀಪೆ ಮರನೂ ಕಡ್ದಾಕ್ಬಿಟ್ಟವ್ರೆ, ಹಿಂಗೆ ರೋಡ್ ಮಾಡ್ಬಿಟ್ಟವ್ರೆ ಇವಾಗ. ಚೆನ್ನಾಗದ ರೋಡ್ ಇವಾಗ ನಮ್ಮ.
ಬಿಡ, ಬಿದ್ರೆ ಬೀಳ್ತು. ಹಾಂ.
ಏನು
ಬಿಡೋದು.
ಕಾಯ್ದಾಯ್ತು ಅಂತಾನೆ ಇಲ್ಲಿ ಕಟ್ಟಾಕದಣ್ಣ ಸ.
ಅಲ್ಲೇ ಇಲ್ಲೇ ಪುದೆ ಪುದೆ.
ಕುಡ್ಲು ಏನಕ್ಕೆ ನಿನಗೆ? ಕುಡ್ಲು ಬೇಕಂತೆ ಕುಡ್ಲು. ಈಗ ಬಿಡು, ಕುಡ್ಲು ಮುಟ್ಬಾರ್ದು ನೀನು. ತಕೋಗ್ ಬಂದು.
ಅಕ್ಕಿ ಹಸಿಟ್ಟು ಅಣಕಿದೆ ಗೀತಾರಪ್ಪ ಅವರು ಐದು ಸ್ಟೋರಿ ಮಾತಾಡ್ತಿದ್ದೆ.
ಹಾಂ ಹಾಂ.
ಅದೇನ
ಯಾರು ಗೀತಾಕರಪ್ಪ ಅಂತಿತ್ತಾ?
ಹಾಂ, ಗೀತಕ್ಕರ ಅವ್ರವರೆಲ್ಲ ಅಣ್ಣ ತಮ್ಮದಿರಲ್ವಂತೆ, ಎಲ್ಲ ಅಣ್ಣ ತಮ್ಮದಿರು.
ಹಾಂ ಸರಿ. ಯಾವತ್ತೂ ಹೋಗ್ದಿರೋ ಹೋದೆ, ಆಗಲೇ ನೋಡಿ ಎಷ್ಟು ಗಂಧೆ ಆಗೋಯ್ತು. ಒಂದೇ ದಿನಕ್ಕೆ ಹೋಗಿ ಹಿಂಗೆ ಬಂದಿದ್ದಕ್ಕೆ ಉರಿತಾವೆ ಗಂಧೆಗಳು. ಅದ ಫ್ಯಾನ್ ಮುಂದೆ ಕೂತ್ಕೊಂಡು
ಖುಷಿ ತಡೆಯಕ್ಕಂತಲ್ಲ ಅವ್ರಿಗೆ.
ಬಟ್ಟೆನೇ ಎತ್ಬಿಟ್ಟವಳತೆಗೆ. ಅಯ್ಯಯ್ಯಯ್ಯಯ್ಯಯ್ಯ, ಬಂದೇ ಇರು ಸರಿ. ಬಾಬಾ ಡ್ಯಾನ್ಸ್ ಅಪ್ಪಿ, ಡ್ಯಾನ್ಸ್ ಡ್ಯಾನ್ಸ್ ಅಪ್ಪಿ, ಡ್ಯಾನ್ಸ್ ಡ್ಯಾನ್ಸ್.
ಡ್ಯಾನ್ಸ್ ನಮಗೆ ಡ್ಯಾನ್ಸ್ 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 ಡಿಂಗ್ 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 ಡಿಂಗ್. ನೋಡಿ ಅಲ್ಲಿ ಅದೇ
ಅಬ್ದು ಜನ ಸಾಂಗು ಕುಂಡಿ ಕುಣ್ಸಿ ಇಲ್ಲಿ ಕುಂಡಿ ಕುಣ್ಸು ಕುಂಡಿ ಕುಣ್ಸು ಬ್ಯಾಂಗಲ್ ಬಂಗಾರಿ
ಕುಂಡಿ ಕುಸು. ಸಂದೀಪ ಇಲ್ಲಡ.
ಚಿನ್ನಮ್ಮ ನೀನಮ್ಮ
ಡ್ಯಾನ್ಸ್
ನನ್ನ ಮುದ್ದು ಮಗಳಮ್ಮ, ಲವ್ you. ತಾಲ್ಗಿಲ್ ಹೊಡ್ಕೊಬಿಟ್ಟಿಯೇ ಬಾ, ಕುತ್ಕೊಬಿಟ್ಲು ಬಾ ಬಾ ಬಾ. ಅಜ್ಜಿ ಏನೋ ತಿಂತ ಅದು ಮಮ್ಮಿ ಕೊಡ್ಬೇಡ ಕಾಳು ಎಣ್ಣೆ.
ಸಂದೀಪ ಡ್ಯಾನ್ಸ್ ನೋಡು.
ಊಟ ಹಾಕೊಡು ಮಮ್ಮಿ,
ಹ್ಞೂ,
ಅನ್ನ ಮಾಡ್ಲಿಲ್ವೇನೋ,
ಒಂದು ಪಾವ್ ಹಾಕೋಗು.
ನಾನು ಬೇಡ ಅಂದ್ನಲ್ಲ ಅದಕ್ಕೇನೋ ಮಾಡ್ಲಿಲ್ವೇನೋ.
ಇದು ಯಾರು ಡ್ಯಾನ್ಸ್ ಇದು? ಡ್ಯಾನ್ಸ್ ಇದು
ಬಾ ಮನಿಕೊಬಿಡ್ತು ಯಾಕೋ ನೋನಾಯ್ತು. ಹ್ಞೂ ಕರ ಬಾಯ್ಲಿ ಕರ ಕರ ಬರ್ತದೆ ಕರ. ಏ ಬಿಗ್ಯಾ,
ಬಿದ್ದೋಯ್ತೆ.
ಅಯ್ಯೋ ಪಾಚೆ ಬಿಡ್ತು, ಸುಸ್ತಾಗೋಯ್ತು ಮಗ, ಸುಸ್ತಾಗೋಯ್ತು. ಬಾ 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 ಹೋಗ್ ಮಮ್ಮಿ, ಒಂದು ಲೋಟಕ್ಕೆ ಅನ್ನ ಕಿಡಕಂತೆ ಉಣ್ಕೋತಾನೆ. ಸಂಜೆಗೆ ರೊಟ್ಟಿ ಯಾಕನಾ
ಏನೋ ಮತ್ತೆ
ಹಂಗೇನು ಹೋಗು. ನನ್ನ ಮಗ್ಳಿಗೆ ಹೆಂಗೋ ಸರಿ ಮಾಡಿ ತಿನ್ನಿಸಿದಾಗದೆ. ಸಂಜೆಗೆ ರೊಟ್ಟಿ ಹಾಕ್ರೆ ಅದೇ ಒಂಚೂರು ತಿನ್ನಿಸ್ತೀನಿ, ಹಣ್ಣದೇ ಹಣ್ಣು ಕಟ್ ಮಾಡಿಕೊಡ್ತೀನಿ. ಇಲ್ಲ ಅಂದರೆ ಅನ್ನ ಮಾಡಿದ್ರೆ ಅನ್ನನೇ ತಿನ್ನಿಸ್ತೀನಿ ಸಾಯಂಕಾಲಕ್ಕೆ ಅಷ್ಟೇ. ನನ್ನ ಮಗಳದು ಅಲ್ಲ ಮಗಳೇ, ಇನ್ನು ನಾನು ಉಣ್ಣೋಂಗಿಲ್ಲ, ಎಳ್ನೀರು ಕುಡ್ದು ಪಡ್ದು ಹೊಟ್ಟೆ ತುಂಬೋಗ್ಬಿಟ್ಟದೆ. ಏನಾದರೂ ಒಂಚೂರು ಅಷ್ಟೇ ರಾತ್ರಿಗೆ.
ಬಾ ಬಿಸಿ ನೀರು ಕೊಡಿಲಿ ಮೂರು ನನಗೆ ಕಾಳ. ನಿನಗೆ ತಿಂತೀಯಾ? ನೀನು ತಿನ್ಬಾರ್ದು ಮಗಳೇ, ತಿನ್ವ. ಒಂದೇ ಒಂದು, ಜಾಸ್ತಿ ಎತ್ಕೋಬಾರ್ದು, ಒಂದೇ ಒಂದು, ಒಂದ್ರ ಮೇಲೆ ಎತ್ಕೋಬಾರ್ದು, ಎತ್ಕೋ. ಅವಳು ಬಾಯಿ ಹಾಕ್ಬಿಟ್ಟವಳೇನು. ಒಂದು ಎತ್ಕೊಳ್ಳಿಲ್ಲ, ಬೇಡ ಬಿಡು, ಬೇಡ ಅಂದರೆ ಎಲ್ಲ ಕೈ ಕೈ ಕೊಟ್ಟು ನಾನು ತಿಂತೀನಿ. ಸರಿ, ಹಾಂ ಎತ್ಕೋ, ಆಯ್ತು ಎತ್ಕೋ, ಎತ್ಕೋ, ಹಾಂ ಎತ್ಕೋ, ಹಾಂ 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 ಅಷ್ಟೆ.